ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪದ್ಮಜನ ರೂಮಿಗೆ ಕರ್ಕೊಂಡು ಬಂದು ದೇವಿ ಮತ್ತು ಕನಕಾಂಬರಿ ಬೆಡ್ ಮೇಲೆ ಕೂರಿಸ್ತಾರೆ. ಆಗ ಕನಕಾಂಬರಿ ಇಂಜೆಕ್ಷನ್ ಕೊಡ್ತಾಳೆ. ಬೇಡ, ಉರಿ ಉರಿ ಅಂತ ಪದ್ಮಜ ಕೂಗ್ತಾ ಅಲ್ಲೇ ಪ್ರಜ್ಞೆ ತಪ್ಪಿ ಮಲಗ್ತಾರೆ. ದೇವಿ ಏನು ಮಾಡೋದು ಇವಾಗ ಅಂತಾರೆ ಕನಕಾಂಬರಿ. ಇನ್ನೇನೂ ಸಮಸ್ಯೆ ಇಲ್ಲಮ್ಮ, ಬೆಳಿಗ್ಗೆವರೆಗೂ ದೇವಿ ದೊಡ್ಡಮ್ಮ ಹೇಳಲ್ಲ ಅಂತಾಳೆ ದೇವಿ. ದೇವಿ, ನಾನು ಮಾತಾಡ್ತಿರೋದು ಆಸ್ತಿ ಬಗ್ಗೆ, ಈ ವೇಸ್ಟ್ ಲಗೇಜ್ ಬಗ್ಗೆ ಅಲ್ಲ. ನಿಮ್ಮ ಅಪ್ಪನ್ನ ಇವರು ಸಾಯಿಸಿದಾಗ ಕಾಂಪನ್ಸೇಷನ್ ಅಂತ ಏನಾದರೂ ಕೊಡ್ತಾರೆ ಅಂದ್ಕೊಂಡೆ, ಆದರೆ ನಿಮ್ಮ ದೊಡ್ಡಪ್ಪ ಜಗದೀಶ್ ಚಂದ್ರ ಬಿಡಿಗಾಸು ಬಿಟ್ಟಿಲ್ಲ. ಈಗ ಅವನು ಹೋದ್ಮೇಲೆ ಏನಾದರೂ ಸಿಗುತ್ತೆ ಅಂದ್ಕೊಂಡ್ರೆ ಅಲ್ಲೂ ಕೈ ಎತ್ಬಿಟ್ಟ. ಇಲ್ಲ ದೇವಿ, ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅವ್ನು ಬರ್ದಿರೋ ವಿಲ್ನ. ಒಳ್ಳೆ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿ ಕೇಸ್ ಹಾಕಬೇಕು, ನಮಗೆ ನ್ಯಾಯವಾಗಿ ಬರಬೇಕಾದ ಪಾಲನ್ನು ಕಿತ್ಕೋಬೇಕು. ದೇವಿ, ಏಯ್ ದೇವಿ, ಆಸ್ತಿಯೆಲ್ಲ ಆ ಮಗು ಹೆಸರಿಗೆ ಹೋಯ್ತು ಅಂತ ನೊಂದ್ಕೋತಿದ್ಯಾ ಅಂತಾರೆ ಕನಕಾಂಬರಿ. ನಾನು ಆಸ್ತಿ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಮ್ಮ, ಈ ರೂಮ್ ಲಾಕ್ನ ಯಾರು ಓಪನ್ ಮಾಡಿದ್ರು ದೊಡ್ಡಮ್ಮ, ಹೇಗೆ ಹೊರಗೆ ಬಂದರು ಅಂತ ಯೋಚನೆ ಮಾಡ್ತಿದ್ದೆ ಅಂತಾಳೆ ದೇವಿ. ನಾವು ಈಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಈ ರೂಮ್ ಡೋರ್ ಯಾರು ತೆಗೆದಿದ್ದು ಅಂತ. ಲೇ ದಡ್ಡಿ, ನಮ್ಮ ಪಾಲಿನ ಆಸ್ತಿ ಎಲ್ಲ ಹೊರಟೋಯ್ತು ಕಣೆ. ನಾವು ಯೋಚನೆ ಮಾಡಬೇಕಾಗಿರೋದು ಆಸ್ತಿ ಬಗ್ಗೆ, ಇವಳ ಬಗ್ಗೆ ಅಲ್ಲ. ಅದೇನು ಮಗಳು ಅಂತ ಹುಟ್ಟಿದ್ಯಾ ನನಗೆ? ಯಾವಾಗ ನೋಡಿದರೂ ದೊಡ್ಡಮ್ಮ ದೊಡ್ಡಪ್ಪ ಅಂದ್ಕೊಂಡು ಇಲ್ಲಿ ನಿನ್ನ ಹೆತ್ತ ತಾಯಿ ಒಂಟಿಯಾಗಿ ನಿನಗೋಸ್ಕರ ಹೋರಾಟ ಮಾಡ್ತಿದ್ದಾಳೆ, ಅದು ನಿನ್ನ ಕಣ್ಣಿಗೆ ಕಾಣಿಸ್ತಿಲ್ಲ ಅಲ್ವಾ? ಅದೇನು ಮಗಳು ಅಂತ ಹುಟ್ಟಿದ್ಯೋ ನನಗೆ ಅಂತ ಕನಕಾಂಬರಿ ಹೋಗ್ತಾರೆ. ಈಚೆ ಜೀವ ಯೋಚನೆ ಮಾಡ್ತಾ ನಿಂತಿರುವಾಗ ರಚನಾ ಬಂದು ಜೀವ ಅಂತ ಅವನ ಕೈನೆಲ್ಲ ಪದ್ಮಜ ಗೀರೋದನ್ನು ನೋಡಿ, ಬನ್ನಿ ಆಯಿಂಟ್ಮೆಂಟ್ ಹಚ್ತೀನಿ, ಇಲ್ಲಾಂದರೆ ಸೆಪ್ಟಿಕ್ ಆಗುತ್ತೆ ಅಂತಾಳೆ. ಎಷ್ಟೋ ವರ್ಷದ ನಂತರ ಅಮ್ಮ ನನ್ನ ಮುಟ್ಟಿದ್ದಾರೆ, ಆ ಟಚ್ ಆ ಫೀಲು ಏನೋ ಒಂಥರ ಸಂತೋಷ ಕೊಡ್ತಿದೆ. ಇದು ಗಾಯ ಅಲ್ಲ, ಅಮ್ಮನ ಕಾಣಿಕೆ, ನಾನು ಅನುಭವಿಸಿರೋ ನೋವಿಗೆ ಅವ್ರು ಹಚ್ಚಿರೋ ಔಷಧಿ ಇದು, ಹೀಗೆ ಇರಲಿ ಅಂತಾನೆ ಜೀವ. ಅವ್ರು ನಿಮಗೆ ಶಾಪ ಹಾಕಿದ್ರಲ್ಲ ಜೀವ ಅಂತಾಳೆ ರಚನಾ. ನನ್ನ ಪಾಲಿಗೆ ಅದು ಶಾಪ ಅಲ್ಲ, ವರ. ನನ್ನ ಮುಖನೇ ನೋಡಲ್ಲ ಅಂತಿದ್ದ ನನ್ನಮ್ಮ ಇವತ್ತು ನನ್ನ ಮಾತಾಡಿಸಿದ್ರು, ಮೈ ತಡವಿದ್ರು. ರಚನಾ, ಅಮ್ಮ ನನಗೆ ಹತ್ರ ಆಗ್ತಿದ್ದಾರೆ ಅಂತಾನೆ ಜೀವ. ಆಗ ಭರಣ್ ಬಂದು, ಪದ್ಮಜ ನಿನಗೆ ಇನ್ನೂ ಹತ್ರ ಆಗಬೇಕು, ರಚನಾ ನೀನು ಸೇರಿಕೊಂಡು ಅವಳನ್ನು ಸರಿ ಮಾಡಬೇಕು ಅನ್ನೋದಾದರೆ ಜಗದೀಶ್ ಚಂದ್ರ ಬರೆದಿಟ್ಟಿರೋ ವಿಲ್ನ ನೀನು ಒಪ್ಕೊಳ್ಳೇಬೇಕು ಅಂತಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂಕಲ್? ಮನೆಯಲ್ಲಿ ಇಷ್ಟು ಜನ ಇದ್ದರು ಅವ್ರು ಯಾಕೆ ಹೀಗೆ ಆಗಿದ್ದಾರೆ, ಅವರಿಗೆ ಏನು ಸಮಸ್ಯೆ ಆಗ್ತಿದೆ ಅಂತಾನೆ ಜೀವ. ಅದನ್ನು ನೀನು ರಚನಾ ಪತ್ತೆ ಹಚ್ಚಬೇಕು. ಸಂಜೀವ, ಜಗದೀಶ ಎಲ್ಲ ವಿಷಯನೂ ನನ್ನ ಹತ್ರ ಶೇರ್ ಮಾಡ್ತಿದ್ದ, ಆದರೆ ಪದ್ಮಜಳ ವಿಷಯ ಮಾತ್ರ ಮುಚ್ಚಿಟ್ಬಿಟ್ಟಿದ್ದ. ಅದ್ರ ಹಿಂದೆ ಅವನಿಗೆ ಯಾವ ಭಯ ಇತ್ತು ನನಗೂ ಗೊತ್ತಿಲ್ಲ ಸಂಜೀವ, ಆದರೆ ಒಂದು ಹಿಟ್ ಅಂತೂ ಜಗದೀಶ ಕೊಟ್ಟಿದ್ದ ನನಗೆ, ನನ್ನ ಹೆಂಡತಿ ಅಪಾಯದಲ್ಲಿದ್ದಾಳೆ ಅಂತ ಅಂತಾರೆ ಭರಣ್. ಅವರು ನಮಗೆ ಕಳಿಸಿರೋ ವಿಡಿಯೋದಲ್ಲೂ ಅವರು ಅದನ್ನೇ ಹೇಳಿದರು ಅಂಕಲ್ ಅಂತಾಳೆ ರಚನಾ. ನೀವೇ ಕಣ್ಣಾರೆ ನೋಡಿದ್ರಲ್ಲ ಪದ್ಮಜ ಹೇಗಿದ್ದವಳು ಹೇಗಾಗಿದ್ದಾಳೆ ಅಂತ. ಜಗದೀಶನಿಗೆ ಗೊತ್ತಿತ್ತು ಅವಳು ನಿಮ್ಮಿಬ್ಬರ ಕೈ ಸೇರಿದರೆ ಮಾತ್ರ ಸೇಫ್ ಆಗ್ತಾಳೆ, ಸರಿ ಹೋಗ್ತಾಳೆ ಅಂತ. ಅದಕ್ಕೆ ಬಹಳ ಬುದ್ಧಿವಂತಿಕೆಯಿಂದ ಆಸ್ತಿನೆಲ್ಲ ಕೃಷ್ಣನ ಹೆಸರಿಗೆ ಬರೆದು ಪದ್ಮಜಳನ್ನು ಈ ತೋಳಗಳಿಂದ ತಪ್ಪಿಸಿದ್ದಾನೆ ಅಂತಾರೆ ಭರಣ್. ಆಸ್ತಿನ ಕೊಟ್ಬಿಡೋಣ, ಆಸ್ತಿಯಿಂದನೇ ಅಮ್ಮಂಗೆ ಕುತ್ತು ಅನ್ನೋದು ಅಪ್ಪನ ಭಯ, ಆದರೆ ಆಸ್ತಿ ನಮ್ಗೆ ಬೇಡ, ನಾವದನ್ನು ಅವರಿಗೆ ವಾಪಸ್ ಕೊಟ್ಟು ಅಮ್ಮನ ಕಾಪಾಡ್ಕೋತೀನಿ ಅಂತ ಜೀವ ಹೋಗ್ತಾನೆ. ಈಚೆ ರಾಣ ಕೂತಿರುವಾಗ ಕಪಿಲ್ ಬಂದು, ಅಣ್ಣ ಏನು ಹೀಗಾಗೋಯ್ತು ಅಂತಾನೆ. ಏನು ಮಾಡೋದು ಕಪ್ಪು, ನಮಗೆ ಗೊತ್ತೇ ಆಗ್ತಿಲ್ಲ, ಅಪ್ಪ ಎಲ್ಲ ಆಸ್ತಿನೂ ಅಮ್ಮನ ಹೆಸರಿಗೆ ಮಾಡಿರ್ತಾರೆ, ಅದನ್ನು ಈಸಿಯಾಗಿ ನನ್ನ ಹೆಸರಿಗೆ ಮಾಡ್ಕೋಬೋದು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಆ ಸಂಜೀವನ ಅಮ್ಮನ ಕೈಯಿಂದಲೇ ಅವ್ನ ಕೊರಳು ಪಟ್ಟಿ ಹಿಡ್ಕೊಂಡು ಮನೆಯಿಂದ ಹೊರಗೆ ಹಾಕ್ಸೋಣ ಅಂತ ಸ್ಕೆಚ್ ಹಾಕಿದ್ದೆ. ಅದಕ್ಕೆ ನನ್ನ ಹತ್ರ ಇದ್ದ ಸೀಕ್ರೆಟ್ ಕೀಯಿಂದ ಅಮ್ಮನ ಡೋರ್ನ ಓಪನ್ ಮಾಡಿಟ್ಟಿದ್ದೆ. ಆದರೆ ಇಲ್ಲಿ ಎಲ್ಲ ಉಲ್ಟಾಗೋಯ್ತು ಕಪ್ಪು. ನಮ್ಮಪ್ಪ ಔಟ್ ಆಫ್ the box ಯೋಚನೆ ಮಾಡಿ ಎಲ್ಲ ಆಸ್ತಿನೂ ಆ ಸಂಜೀವನ ಮಗಳ ಹೆಸರಿಗೆ ಮಾಡಿಬಿಟ್ಟಿದ್ದಾನಲ್ಲೋ ಅಂತಾನೆ ರಾಣ. ಎಲ್ಲ ಅವರೇ ದೋಚ್ಕೊಂಡು ಹೋದರೆ ನಮ್ಮ ಗತಿ ಏನಣ್ಣ ಅಂತಾನೆ ಕಪಿಲ್. ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಕಪ್ಪು ಅಂತಾನೆ ರಾಣ. ಈಚೆ ವಜ್ರೇಶ್ವರಿ, ನಿಧಿ ನೀನು ಮನೋಹರ್ನ ಮೀಟ್ ಮಾಡೋಕೆ ಹೋಗಿದ್ಯಾ ಅಂತ ಆರ್ತಿ ಹೇಳಿದ್ಲು. ಅವ್ನು ನಿನ್ನ ಜೊತೆ ಇದ್ದಾನೆ ಅಂತ ನನಗೆ ಗೊತ್ತು. ಪ್ಲೀಸ್ ನನಗೆ ಮನೋಹರ್ ಜೊತೆ ಮಾತಾಡಬೇಕು, ಅವನಿಗೆ ಫೋನ್ ಕೊಡು, ನನ್ನ ಹತ್ರ ಮಾತಾಡೋದಕ್ಕೆ ಹೇಳು ಅಂತಾಳೆ ನಿಧಿ. ದೊಡ್ಡಪ್ಪ, ವಜ್ರೇಶ್ವರಿ ದೊಡ್ಡಮ್ಮ ನಿಮ್ಮ ಹತ್ರ ಮಾತಾಡಬೇಕಂತೆ ಅಂತಾಳೆ. ಮಾತಾಡಿ, ಇನ್ಯಾರ ಸುಖನ ಹಾಳು ಮಾಡಬೇಕು ಅಂತಿದ್ದಾಳವಳು, ಆ ರಾಕ್ಷಸಿ ಜೊತೆ ನಾನು ಮಾತಾಡಲ್ಲ ಅಂತಾರೆ ಮನೋಹರ್. ನಿಮ್ಮ ಜೊತೆ ಮಾತಾಡಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ದೊಡ್ಡಪ್ಪ, ಪ್ಲೀಸ್ ನನಗೋಸ್ಕರ ಮಾತಾಡಿ ಅಂತ ನಿಧಿ ಫೋನ್ನ ಕೊಡ್ತಾಳೆ. ಹಲೋ ಅಂತಾರೆ ಮನೋಹರ್. ಮನೋಹರ್, ಮನೆ ಬಿಟ್ಟು ಯಾಕೆ ಹೋದೆ ನೀನು, ಎಲ್ಲಿದೆಯಾ ನೀನು ಅಂತಾಳೆ ವಜ್ರೇಶ್ವರಿ. ಯಾಕೆ ಎಲ್ಲಿದ್ದೀನಿ ಅಂತ ಗೊತ್ತಾದರೆ ನಿನ್ನ ಕಡೆ ರೌಡಿಗಳನ್ನು ಕಳಿಸಿ ನನ್ನ ಕತೆನ ಮುಗಿಸ್ಬಿಡೋಣ ಅಂತನಾ ಅಂತಾರೆ ಮನೋಹರ್. ಇಲ್ಲ ಮನೋಹರ್, ನಾನು ಮುಂಚಿನ ಥರ ಇಲ್ಲ, ನನ್ನ ತಪ್ಪನ್ನು ತಿದ್ಕೊಂಡು ಬದಲಾಗಿದ್ದೀನಿ. ನನಗೀಗ ಯಾರ ಮೇಲೂ ಕೋಪ ಇಲ್ಲ, ದ್ವೇಷ ಇಲ್ಲ. ನೀನು ಮನೆಗೆ ಬಂದರೆ ನಿನಗೆ ಗೊತ್ತಾಗುತ್ತೆ ಅಂತಾಳೆ ವಜ್ರೇಶ್ವರಿ. ನಾನು ಸತ್ರು ಆ ಮನೆ ಕಾಲಿಡಲ್ಲ, ನೀನು ಒಬ್ಬ ಒಳ್ಳೆ ಅಪ್ಪ ಅಂತ ನಿರೂಪಿಸು, ಆಗ ನಿನ್ನ ನಾನು ಒಪ್ಕೋತೀನಿ ಅಂತ ರಚನಾ ನನಗೆ ಹೇಳಿದಾಳೆ. ನಾನು ಆ ದಾರಿನಲ್ಲಿ ಇದ್ದೀನಿ ಅಂತಾರೆ ಮನೋಹರ್. ನೀನೇ ಅಪ್ಪ ಅಂತ ರಚನಾಗೆ ಗೊತ್ತಾಗೋಯ್ತಾ ಅಂತಾಳೆ ವಜ್ರೇಶ್ವರಿ. ಯಾಕೆ ಧ್ವನಿ ನಡುಗ್ತಿದೆ ನಿನಗೆ? ಇಷ್ಟು ವರ್ಷ ಯಾವ ಸತ್ಯನ ಆಯುಧ ಮಾಡಿಕೊಂಡು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯೋ ಅದು ಎಕ್ಸ್ಪೈರ್ ಆಗೋಯ್ತು ಅಂತನಾ? ಏಯ್ ವಜ್ರೇಶ್ವರಿ, ನೀನು ಆ ಜೀವ ಮನೆಯವ್ರ ಜೊತೆ ಸೇರಿಕೊಂಡು ರಚನಾಗೇನಾದರೂ ಬಲೆ ಹಣಿತಾ ಇದ್ದರೆ ಈ ಕ್ಷಣನೇ ಅದನ್ನು ನಿಲ್ಲಿಸ್ಬಿಡು. ಒಬ್ಬ ಕಲ್ ಮನಸ್ಸಿನಪ್ಪ ಇದ್ದಾನೆ ಅವಳಿಗೆ. ರಚನಾಗೆ ಏನಾದರೂ ತೊಂದರೆ ಆದರೆ ಗಣೇಶನ ನಾನು ಕೊಲ್ಲಿಲ್ಲ, ನಿನ್ನ ಕೊಲ್ಲೋಕೆ ನಾನು ಹಿಂಜರಿಯಲ್ಲ. ರಚನಾ ತಂಟೆಗೇನಾದರೂ ಬಂದರೆ ಸಾವು ಈ ಮನೋಹರ್ ರೂಪದಲ್ಲಿ ಹಿಂಬಾಲಿಸ್ಕೊಂಡು ಬಂದು ನಿನ್ನ ಮನೆ ಕದ ಬಡಿಯುತ್ತೆ, ಹುಷಾರಂತ ಕಾಲ್ ಕಟ್ ಮಾಡ್ತಾರೆ ಮನೋಹರ್. ಈಚೆ ಭರಣ್, ವಿಲ್ ಬಗ್ಗೆ ಯಾರಿಗಾದರೂ ಡೌಟ್ ಇದ್ದರೆ ಕೇಳಿ, ಕ್ಲಾರಿಫೈ ಮಾಡ್ತೀನಿ, ಚರ್ಚೆ ಮಾಡೋಣ ಅಂತಾರೆ. ಆಸ್ತಿನಲ್ಲಿ ಬಿಡಿ ಕಾಸು ಬರ್ದಿಲ್ಲ ಆಯಪ್ಪ, ಏನಂತ ಚರ್ಚೆ ಮಾಡ್ತೀರಾ ಭರಣ್ ಅವರೇ ಅಂತಾರೆ ಕನಕಾಂಬರಿ. ನೀವೇ ದೆವ್ವ ಅಂತ ಇಷ್ಟು ವರ್ಷ ನಾವೆಲ್ಲ ನಮ್ಮ ಭಾವನ ಹಿಂದೆ ನಿಂತಿದ್ದಕ್ಕೆ ನಮ್ಮ ತಲೆ ಮೇಲೆ ಸರಿಯಾಗಿ ಖಾರ ಅರ್ದು ಬಿಟ್ಟರು. ನಮಗೆ ಸಿಗುವ ಅರ್ಧ ಎಕರೆಯಲ್ಲಿ ರಾಗಿ ಬೆಳೆಯೋದು ಭತ್ತ ಬೆಳೆಯೋದು ಅಂತ ಯೋಚನೆ ಮಾಡಬೇಕಷ್ಟೆ, ಭವಿಷ್ಯ ಇಲ್ಲ ನಮಗೆ ಅಂತಾರೆ ಭಾಮಿನಿ. ಚಿಕ್ಕಮ್ಮ, ನೀವ್ಯಾರೂ ನಿಮ್ಮ ಭವಿಷ್ಯದ ಬಗ್ಗೆ ಚಿಂತೆ ಮಾಡಬೇಡಿ. ಅಪ್ಪ ಯಾವ ಉದ್ದೇಶ ಇಟ್ಕೊಂಡು ಈ ರೀತಿ ವಿಲ್ ಬರೆದಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಆದರೂ ನಿಮ್ಮ ವಿಷಯದಲ್ಲಿ ಇದು ಅನ್ಯಾಯ ಅಂತಲೇ ನನ್ನ ಭಾವನೆ ಅಂತಾನೆ ಜೀವ. ಭಾವನೆ ಭಾವನೆಯಿಂದ ಹೊರಗಡೆ ಬಂದು ಬೊನ್ನು ಸಿಗಲ್ಲ ಬ್ರೋ ಅಂತಾನೆ ರಾಣ. ಗೊತ್ತಿದೆ, ಅದಕ್ಕೆ ಆಸ್ತಿನೆಲ್ಲ ವಾಪಸ್ಸು ನಿಮ್ಮ ಹೆಸರಿಗೆ ಬರೆದುಕೊಡ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ ಅಂತಾನೆ ಜೀವ. ಚೆನ್ನಾಗಿದೆ ಜೀವ, ಕಾಮಿಡಿ. ಇಡೀ ಆಸ್ತಿಗೆ ನಿನ್ನ ಮಗಳು ಓನರ್, ಅದಕ್ಕೆ ಗಾರ್ಡಿಯನ್ ನಿನ್ನ ಹೆಂಡತಿ. ನಿನಗೊಂದು ವಿಷಯ ಗೊತ್ತಾ? ನಿಮ್ಮಪ್ಪ ನಿನ್ನ ಹೆಸರಿಗೂ ಬಿಡಿಗಾಸು ಬರ್ದಿಲ್ಲ. ನೀನು ನಮ್ಮ ಥರ ಅಂಥದ್ರಲ್ಲಿ ನೀನು ಇಡೀ ಆಸ್ತಿನ ನಮ್ಮೆಲ್ಲರ ಹೆಸರಿಗೆ ಬರಿತೀಯಾ ಅಂತಾರೆ ಕನಕಾಂಬರಿ. ಗಾರ್ಡಿಯನ್ ಆಗಿರೋ ರಚನಾ ಆಸ್ತಿನೆಲ್ಲ ನಿಮಗೆ ಬರೆದು ಕೊಡ್ತಾರೆ ಅಂತಾನೆ ಜೀವ. ಸಂಜೀವ, ತಲೆ ಕೆಟ್ಟಿದೆ ನಿನಗೆ, ಇಮೋಷನಲ್ ಆಗಿ ಕಾಮನ್ ಸೆನ್ಸ್ನ ಕಳ್ಕೊಂಡು ಬಿಟ್ಟಿದ್ಯಾ ನೋಡು. ನಮ್ಮಣ್ಣ ಈ ರೀತಿ ವಿಲ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಯಾವುದೋ ಒಂದು ಬಲವಾದ ಉದ್ದೇಶ ಇದ್ದೇ ಇರುತ್ತೆ ಅಂತಾರೆ ಈಶ್ವರಚಂದ್ರ. ಅಯ್ಯೋ, ನಿಮ್ಮ ಉದ್ದೇಶಕ್ಕೆ ಉಪ್ಪಿನಕಾಯಿ ಹಾಕ, ಸುಮ್ಮನೆ ಇರ್ರಿ, ನಿಮಗೇನು ಗೊತ್ತಾಗಲ್ಲ. ಸಂಜೀವ, ನೀನು ಹೇಳಪ್ಪ, ರಚನಾ ಆಸ್ತಿನೆಲ್ಲ ನಮಗೆ ಬಿಡ್ತಾಳಾ ಅಂತಾರೆ ಭಾಮಿನಿ. ಗಂಡನ ಮಾತು ಕೇಳೋದು ಹೆಂಡತಿ ಕರ್ತವ್ಯ. ಸಂಜೀವ ಹೇಳ್ದ ಅಂದರೆ ರಚನಾ ಬರೆದು ಕೊಟ್ಬಿಡ್ತಾಳೆ ಅಲ್ವಮ್ಮ ರಚನಾ ಅಂತಾರೆ ಕನಕಾಂಬರಿ. ಸೂಪರ್ ಸ್ಟಾರ್ ಏನು ಮಾತಾಡ್ತಾನೆ ಇಲ್ವಲ್ಲ, ಸೈಲೆಂಟಾಗಿ ಕೂತಿದ್ದೀರಾ ಅಂತಾನೆ ಕಪಿಲ್. ನಾನು ಹೇಳಿದರೆ ಇವ್ರು ಬರೆದು ಕೊಡ್ತಾರೆ ಅಂತಾನೆ ಜೀವ. ಮತ್ತೆ ಹೇಳು ಅಂತಾನೆ ರಾಣ. ರಚನಾ, ನಮಗೆ ಈ ಆಸ್ತಿ ಏನು ಬೇಕಾಗಿಲ್ಲ, ನಮ್ಗೆ ಮುಖ್ಯವಾದ ಗುರಿ ನಮ್ಮಮ್ಮ ಮಾತ್ರ. ಆಸ್ತಿನೆಲ್ಲ ಬರೆದ್ಬಿಟ್ಕೊಡಿ ಅಂತಾನೆ ಜೀವ. ನಾನು ಬರೆದು ಕೊಡೋಲ್ಲ, ಮಾವನ ಆಸೆಗೆ ವಿರುದ್ಧವಾಗಿ ನಡೆದುಕೊಳ್ಳಲ್ಲ, ನಾನು ಆಸ್ತಿನ ಯಾರಿಗೂ ಬರೆದು ಕೊಡಲ್ಲ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ನಾನು ಈಗ ಬಂದೆ ಅಂತ ಜೀವ ರಚನಾ ಹಿಂದೆ ಬರ್ತಾನೆ. ಬೇಬಿ ಅಂತ ಕೃಷ್ಣ ಜೀವನ ಹಿಂದೆನೇ ಬರ್ತಾಳೆ. ಆಗ ಬಾಲ ಬಂದು ಕೃಷ್ಣ ಅಂತ ಕರೀತಾ ಜೀವ ನೀನು ಹೋಗು ಅಂತಾನೆ. ಜೀವ ಹೋಗ್ತಾನೆ. ಅವರಿಬ್ಬರು ಮಾತಾಡೋಕೆ ಹೋಗ್ತಿದ್ದಾರೆ, ನೀನು ಹೋದರೆ ಡಿಸ್ಟರ್ಬ್ ಆಗುತ್ತೆ ಅಂತಾನೆ ಬಾಲ. ಅವ್ರು ಮಾತಾಡೋಕೆ ಹೋಗ್ತಿಲ್ಲ, ಜಗಳ ಮಾಡೋಕೆ ಹೋಗ್ತಿದ್ದಾರೆ. ಬೇಬಿ ಹೇಳಿದ ಮಾತನ್ನು ಅವ್ರು ಕೇಳಲಿಲ್ವಲ್ಲ, ಅದಕ್ಕೆ ಅವ್ರ ಜೊತೆ ಜಗಳ ಆಡೋಕ್ಕೆ ಹೋಗ್ತಿದ್ದಾರೆ. ನಾವು ಹೋಗಿ ತಡೆಯೋಣ ಬಾಲಮಾಮ ಅಂತಾಳೆ ಕೃಷ್ಣ. ಕೆಲವೊಂದು ಸೂಕ್ಷ್ಮಗಳು ಈ ವಯಸ್ಸಿನಲ್ಲಿ ನಿನಗೆ ಅರ್ಥ ಆಗಲ್ಲಮ್ಮ. ಗಂಡ ಹೆಂಡತಿ ಅಂದಮೇಲೆ ಮುನಿಸು ಮುದ್ದು ಎಲ್ಲ ಇರುತ್ತೆ, ನೀನು ಬಾ ಅಂತ ಹೇಳ್ತಾನೆ ಬಾಲ. ನಾವು ಈ ಮನೆಗೆ ಬರಲೇಬಾರ್ದಿತ್ತು ಬಾಲಮಾಮ, ನಮ್ಮ ಹಳೆ ಮನೆಯೇ ಚೆನ್ನಾಗಿತ್ತು, ಅಪ್ಪ ಅಮ್ಮ ಇಬ್ಬರು ಹ್ಯಾಪಿಯಾಗಿದ್ದರು, ಇಲ್ಲಿಗೆ ಬಂದಮೇಲೆ ಬರೀ ಟೆನ್ಷನ್ ಅಂತಾಳೆ ಕೃಷ್ಣ. ಹಾಗೆಲ್ಲ ಏನಿಲ್ಲ, ಹೊಸ ಜಾಗ ಹೊಸ ಜನ, ಅಡ್ಜಸ್ಟ್ ಆಗೋಕೆ ಸ್ವಲ್ಪ ದಿನ ಹಿಡಿಯುತ್ತೆ, ಎಲ್ಲ ಸರಿ ಹೋಗುತ್ತೆ, ನೀನೇನು ವರಿ ಮಾಡ್ಕೋಬೇಡ ಬಾ ಅಂತ ಬಾಲ ಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಈಚೆ ರಚನಾ ರೂಮಿಗೆ ಬರ್ತಾಳೆ. ರಚನಾ, ಆಸ್ತಿನೆಲ್ಲ ಬರೆದು ಕೊಡು ಅಂದರೆ ಯಾಕಾಗಲ್ಲ ಅಂದ್ರಿ ಅಂತಾನೆ ಜೀವ. ನಾನು ನಿಮಗೆ ಮೊದಲೇ ಹೇಳಿದ್ನಲ್ವಾ, ಆಸ್ತಿ ಬಂದರೆ ಬಿಡಬೇಡಿ ಅಂತ ಅಂತಾಳೆ ರಚನಾ. ನಾನು ಮುಂಚೆ ಹೇಳಿದ್ನಲ್ಲ ನಮಗೇನು ಬೇಡ ಅಂತ ಅಂತಾನೆ ಜೀವ. ನಿಮಗೆ ಬೇಡ ಅಂದರೆ ನೀವು ಬಿಟ್ಬಿಡಿ, ನನಗೆ ಬಂದಿದ್ದನ್ನು ನಾನು ಇಟ್ಕೋತೀನಿ, ಇನ್ನು ಇದ್ರ ಬಗ್ಗೆ ಚರ್ಚೆ ಬೇಡ ಜೀವ ಅಂತಾಳೆ ರಚನಾ. ಏನ್ರಿ ಮಾತಾಡ್ತಿದ್ದೀರಾ ನೀವು, ಅಲ್ಲಿಗೆ ಆಸ್ತಿ ಮೇಲೆ ನಿಮಗೂ ಆಸೆ ಬಂದುಬಿಡ್ತಾ ಅಂತಾನೆ ಜೀವ. ಎದೆ ಮುಟ್ಕೊಂಡು ಹೇಳಿ, ನಾನು ಹಣ ಆಸ್ತಿಗೆ ಆಸೆ ಪಡೋಳು ಅಂತ ಅಂತಾಳೆ ರಚನಾ. ಇಲ್ಲ, ಆದರೂ ಯಾಕೋ ಬೇಕು ಅಂತಿದ್ದೀರಾ, ರಾಣಾಗೆ ಬರೆದು ಕೊಟ್ಬಿಡಿ, ನಮಗೂ ಅವನಿಗೂ ಇರೋ ಇಶ್ಯೂ ಮುಗ್ದೋಗುತ್ತೆ ಅಂತಾನೆ ಜೀವ. ಒಂದು ವೇಳೆ ರಾಣಾಗೆ ಬರೆದು ಕೊಟ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಅವನು ನಮ್ಮನ್ನ ಈ ಮನೆಯಿಂದ ಆಚೆ ತರ್ತಾನೆ ಅಂತಾಳೆ ರಚನಾ. ಅವನು ಆ ಥರ ಅಲ್ಲ, ಆಸ್ತಿನ ಬರೆದು ಕೊಡಿ ಅಷ್ಟೇ ಅಂತಾನೆ ಜೀವ. ಆಗಲ್ಲ ರೀ ಅಂತ ಕೂಗ್ತಾಳೆ ರಚನಾ. ಈಚೆ ಭಾಮಿನಿ ಹೋದವನು ಪತ್ತೆನೇ ಇಲ್ಲ ಅಂತಾರೆ. ಗಂಡ ಹೆಂಡತಿ ಹೊಸ ನಾಟಕ ಮಾಡ್ತಿದ್ದಾರೆ, ನಾನು ಕೊಡ್ತೀನಿ ಅಂತೀನಿ, ನೀನು ಕೊಡಲ್ಲ ಅನ್ನು, ಒಟ್ಟಿನಲ್ಲಿ ನಾವೆಲ್ಲ ಮೂರ್ಖರಾಗಬೇಕು ಅನ್ನೋದೇ ಅವರು ಸ್ಕೀಮ್, ಅವನು ವಾಪಸ್ ಬರಲ್ಲ, ಆಸ್ತಿ ನಮಗೆ ಸಿಗಲ್ಲ ಅಂತಾರೆ ಕನಕಾಂಬರಿ. ಈ ವಿಲ್ ಇದ್ದರೆ ತಾನೇ ದೊಡ್ಡಮ್ಮ ಇವರ ಆಟಗಳು, ಅದೇ ಇಲ್ಲ ಅಂದರೆ ಅಂತಾನೆ ಕಪಿಲ್. ಈಚೆ ರಚನಾ, ಮಾವನವರು ನಮಗೇನು ಬರೆದು ಕೊಟ್ಟಿದ್ದಾರೋ ಅದು ನಮಗೇನೆ ಅಂತಾಳೆ. ಇದು ಅಪ್ಪನ ಕಷ್ಟ, ಹಗಲು ರಾತ್ರಿ ದುಡ್ದು ಗಳಿಸಿರೋದು, ಇದ್ರ ಮೇಲೆ ನಮ್ಗೆ ಯಾವ ಹಕ್ಕು ಇಲ್ಲ ಅಂತಾನೆ ಜೀವ. ಮತ್ತೆ ರಾಣಾಗೆ ಹೇಗೆ ಹಕ್ಕು ಬರುತ್ತೆ, ನಿಮಗೆ ಹಕ್ಕಿಲ್ಲ ಅಂದರೆ ರಾಣಾಗೂ ಹಕ್ಕಿಲ್ಲ ಅಂತಾಳೆ ರಚನಾ. ನನ್ನಿಂದ ರಾಣಾಗೆ ಅನ್ಯಾಯ ಆಗಿದೆ ಅಂತ ಅಮ್ಮಂಗೆ ನನ್ನ ಮೇಲೆ ವಿಪರೀತ ಕೋಪ ಇದೆ. ಪರಿಸ್ಥಿತಿ ಹೀಗಿರುವಾಗ ಆಸ್ತಿನೆಲ್ಲ ಅವನಿಗೆ ಬರೆದುಕೊಟ್ಟು ಅಮ್ಮಂಗೆ ಇಷ್ಟ ಆಗುವ ಹಾಗೆ ನಾವು ನಡ್ಕೋಬೇಕಾಗಿರೋದು. ಆಗಲೇ ಅಲ್ವಾ ಅಮ್ಮ ನಮ್ಮನ್ನು ಒಪ್ಕೊಳ್ಳೋದು ಅಂತಾನೆ ಜೀವ. ಅತ್ತೆ ನಿಮ್ಮನ್ನು ಖಂಡಿತ ಒಪ್ಕೋತಾರೆ, ಒಪ್ಸೋ ಜವಾಬ್ದಾರಿ ನಂದು. ಹಗಲು ರಾತ್ರಿ ಕಷ್ಟಪಟ್ಟು ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿದ ಮಾವನವರಿಗೆ ಅದನ್ನು ಹೇಗೆ ಉಳಿಸ್ಕೋಬೇಕು ಅಂತ ಗೊತ್ತಿರಲ್ವಾ? ಅದಕ್ಕೆ ಬುದ್ಧಿವಂತಿಕೆಯಿಂದ ಕೃಷ್ಣನ ಹೆಸರಿಗೆ ಬರೆದುಕೊಟ್ಟಿರೋದು ಅಂತಾಳೆ ರಚನಾ. ಮತ್ತೆ ಮತ್ತೆ ಅದನ್ನೇ ಹೇಳಬೇಡಿ, ಆಸ್ತಿನ ರಾಣ ಹೆಸರಿಗೆ ಬರೆದುಕೊಡಿ ಅಂತಾನೆ ಜೀವ. ಆಗಲ್ಲ ಜೀವ, ನಾನು ಯಾವುದೇ ಕಾರಣಕ್ಕೂ ಯಾರ ಹೆಸರಿಗೂ ಆಸ್ತಿನ ನಾನು ಬರೆದುಕೊಡಲ್ಲ ಅಂತಾಳೆ ರಚನಾ. ಮೊದಲನೇ ಸಲ ನನ್ನ ಕಣ್ಣಿಗೆ ನೀವು ಸ್ವಾರ್ಥಿ ಥರ ಕಾಣಿಸ್ತಿದ್ದೀರಾ ಅಂತಾನೆ ಜೀವ. ನಿಮ್ಮನ್ನು ಮದುವೆ ಆಗುವಾಗ ನೀವು ಸಾಮಾನ್ಯ ಜೀವ, ಸಂಜೀವ ರಾಘವಚಂದ್ರ, ನೀವೇನೂ ಇಲ್ಲದವರು ಅಂದಾಗಲೇ ಕೋಟ್ಯಾಂತರ ರೂಪಾಯಿ ಆಸ್ತಿನ ಬಿಟ್ಟು ಬಂದವಳು ನಾನು. ಚಿಕ್ಕಂದಿನಿಂದ ಕಷ್ಟಪಟ್ಟು ದುಡ್ದಿರೋ ನನ್ನ ಆಸ್ತಿನ ಬಿಟ್ಟು ಬಂದಿರೋಳು ನಾನು. ಇವತ್ತು ಮಾವನ ಆಸ್ತಿಗೆ ಆಸೆ ಪಡ್ತೀನ ಅಂತಾಳೆ ರಚನಾ. ಬೇಜಾರು ಮಾಡ್ಕೋಬೇಡಿ, ಅಮ್ಮನ ಕಾಪಾಡಬೇಕು ಅಂದರೆ ಆಸ್ತಿನ ರಾಣೆಗೆ ಬರೆದು ಕೊಡಲೇಬೇಕು, ಬೇರೆ ದಾರಿ ಇಲ್ಲ ಅಂತಾನೆ ಜೀವ. ಅಲ್ಲ ಜೀವ, ಮಾವನವರ ಆಸ್ತಿನ ನನ್ನ ಹೆಸರಿಗೆ ಬರೆದಿದ್ದಾರ, ನಾನು ಬರೀ ಗಾರ್ಡಿಯನ್ ಅಷ್ಟೇ. ಅವಳಿಗೆ 18 ವರ್ಷ ತುಂಬುವವರೆಗೂ ನಾನು ವಾಚ್ಮ್ಯಾನ್ ಅಷ್ಟೇ. ದೊಡ್ಡವಳಾದಮೇಲೆ ಅದನ್ನು ಬೇರೆಯವರಿಗೆ ಕೊಡೋದಾ ಇಲ್ವಾ ಅನ್ನೋದು ಕೃಷ್ಣನ್ ಡಿಸಿಷನ್, ನಂದಲ್ಲ ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.